ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭೀವರ್ಗಿ ಗ್ರಾಮದ ದೇವರ್ಗಿ ಹಳ್ಳದಲ್ಲಿ ಹಾಲು ತುಂಬಿದ ಟ್ರ್ಯಾಕ್ಟರ್ ಕೊಚ್ಚಿ ಹೋಗಿರುವ ದುರ್ಘಟನೆ ಸಂಭವಿಸಿದೆ. ಭೀವರ್ಗಿ ಕರಜ್ಗಿ ಗ್ರಾಮದ ಮಧ್ಯದ ದೇವರ್ಗಿ ಹಳ್ಳದಲ್ಲಿ ಹಾಲು ತುಂಬಿದ ಟ್ರ್ಯಾಕ್ಟರ್ ಜೊತೆ ಇಬ್ಬರು ನೀರು ಪಾಲಾಗಿದ್ದಾರೆ. ಮಳೆ ನೀರಿನ ಪ್ರಮಾಣ ಹೆಚ್ಚಾಗುತ್ತಿದ್ದಂತೆ ಹಾಲಿನ ವಾಹನಗಳು ಗ್ರಾಮಕ್ಕೆ ಬರದೇ ಇದ್ದ ಹಿನ್ನೆಲೆಯಲ್ಲಿ ಟ್ರ್ಯಾಕ್ಟರ್ ಮುಖಾಂತರ ಹಳ್ಳದ ದಂಡೆಗೆ ಸುರಕ್ಷಿತ ಸ್ಥಳಗಳಿಗೆ ಹಾಲು ತುಂಬಿದ ಕ್ಯಾನ್ಗಳನ್ನು ಸರಬರಾಜು ಮಾಡುತ್ತಿರುವ ವೇಳೆ ಈ ಘಟನೆ ಸಂಭವಿಸಿದೆ ಅನ್ನುತ್ತಾರೆ ಸ್ಥಳೀಯರು. ಈ ಘಟನೆಯಲ್ಲಿ ಓರ್ವ ಪಾರಾಗಿದ್ದು ಇನ್ನೋರ್ವ ನೀರು ಪಾಲಾಗಿದ್ದಾರೆ. ಸತತವಾಗಿ ಎರಡು ದಿನಗಳಿಂದ ಕರ್ನಾಟಕ ಜಿಲ್ಲೆಯ ಬೆಳಗಾವಿ ಹಾಗೂ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯಲ್ಲಿ ಕುಂಭದ್ರೋಣ ಮಳೆ ಪರಿಣಾಮವಾಗಿ ಈ ದುರಂತಗಳು ಸಂಭವಿಸುತ್ತಿವೆ.
ಆ ಕಡೆ ಯಾಕೆ ಹೋಯ್ತಂತ್ರ?
ಅಯ್ಯಪ್ಪೋ, ಒದರಾಡ್ತಿರುತ್ತೆ ಇದು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು Satyam T V Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.